ಇದಕ್ಕೆ ಹಿಂಗೆ ಕಟ್ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡ್ರೆ ಇದೊಂದು ಸ್ವಲ್ಪ ಇದು ಔದಂಬರ ಅಂದ್ಬಿಟ್ಟು ಇದು ಇದು ಹತ್ತಿ ಗಿಡ ಇದಿದ್ರೆ ತುಂಬ ಒಳ್ಳೆ ಇದಾಗ್ಬರ್ತದೆ.
ಸರಿ ಸರಿ ಸರ್. ಸರಿ ಸರ್.
ಈಗ ಇದು ಕಟ್ ಮಾಡಿದ್ರೆ ಕರೆಕ್ಟಾಗಿದೆ. ಅಗಸೆಯಲ್ಲಿ ಈಗ ಇದನ್ನ 5 ಅಡಿಗೆ ಇದು ಕಟ್ ಮಾಡಿಕೊಂಡು ಈಗ ನೋಡಿ ಇಲ್ಲೊಂದು ಬಿಟ್ಟಿದ್ದೀರಿ, ಇದೊಂದು ಇಲ್ಲಿ ಬಿಟ್ಟಿದ್ದೀರಿ ಅಲ್ವಾ?
ಅದೇ ಅದೇ
ಇದು ಇವಾಗ ಇದಕ್ಕೆ ಪೆಪ್ಪರ್ ಹಾಕ್ಬೋದು. ಇದಕ್ಕೆ ಇದು ಇದೇ ಲೆವೆಲಲ್ಲಿ ಹಿಂಗೆ ಕಟ್ ಮಾಡ್ಕೊಂಡು ಬಂದು ಇಲ್ಲೊಂದು ಬಿಡ್ಬೋದಾಗಿತ್ತು, ನೀವೇನೋ ಮರ್ತು ಬಿಟ್ಟು ಏನೋ ಕಟ್ ಮಾಡಿಬಿಟ್ಟಿರ್ಬೇಕು, ಒಂದು ಇರಲಿ.
ಸರಿ ಸರ್. ಸರಿ ಸರ್.
ಈಗ ಇದಾಯ್ತಲ್ವಾ? ಇದಾದ್ಮೇಲೆ ಇದೆಲ್ಲ ನಾವು ಆಡುಗಳಿಗೆ ಸೊಪ್ಪು, ಕುರಿಗಳಿಗೆ ಸೊಪ್ಪು ಮಾಡ್ಬೋದು. ಆಮೇಲೆ ಇದು ಮಲ್ಚಿಂಗ್ಗೆ ಇದು ಭಾಳ ಚೆನ್ನಾಗಿ ಬರ್ತದೆ. ಆಮೇಲೆ ಇಲ್ಲಿಗೆ ಇದೆ, ಇದು ಹೈಟ್ ಹೋಗ್ತದೆ, ಇದು ಹೈಟ್ ಹೋಗ್ತದೆ, ಇದಕ್ಕೂ ಪೆಪ್ಪರ್ ಹಾಕೊಡ್ಬೋದು
ಸರಿ ಸರ್.
ಹೀಗೆ. ಆಮೇಲೆ ಇದು SBM, ಇದು ಹೆಬ್ಬೆ ಹೂವು ಭಾಳ ಮೇಲೆ ಬೇಗ ಮೇಲೆ ಬರ್ತದೆ ಇದು. ಇದು ನೋಡಿ, ಇದನ್ನ ಏನು ಮಾಡ್ಬೇಕಂದ್ರೆ ನೀವು ಗ್ಲೀಸಿಡಿಯನ್ನು 5 ಅಡಿಗೆ ಇಲ್ಲಿ ಹಿಂಗೆ ಮುರ್ಕೊಂಬಿಡಿ, ಹಿಂಗೆ ಹಿಂಗೆ ಮುರ್ಕೊಂಬಿಡ್ಬೇಕು ಹಿಂಗೆ.
ತುಫೆ ಹೂವು. ಸರಿ ಸರ್. 5 ಅಡಿ ಮಾತ್ರ.
ಹಾಂ, 5 ಅಡಿಗೆ ನೋಡಿ. ಈಗ ಇಲ್ಲಿ ಬೇರೆ ಹಾಕಿರೋದು ನೋಡಿ ಜಟ್ರೋಪ, ಈಗ ಒಂದು 4 ತಿಂಗಳದ್ದು ಜಟ್ರೋಪ ಅಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಲ್ವಾ? ಇಲ್ಲಿ ಜಟ್ರೋಪ ಹಿಂಗೆ ಬಂದ್ಬಿಡ್ಬೇಕು ಹಿಂಗೆ.
ಸರಿ ಸರ್.
ಅವಾಗ ಏನಾಗ್ತದೆ, ಆ ಕಡೆ ಸೈಡ್ನಲ್ಲಿ ಯಾರಾದರೂ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ ಅಂದರೆ ನೋಡಿ ಇಲ್ಲಿ ಗಿಡ ಚಿಕ್ಕದಾಗಿದೆಯಾ, ಈ ಚಿಕ್ಕದಾಗಿದ್ರೆ ಇದಕ್ಕೆ ಏನು ಮಾಡ್ಬೇಕು, ನಾವು ಸ್ವಲ್ಪ ಬಿಸಿಲು ಬರೋ ಥರ ಮಾಡ್ಕೋಬೇಕು ಇದನ್ನು ಬಿಸಿಲು.
ಹಾಂ ಹಾಂ
ಈಗ ನೋಡಿ ಇದು ಜಟ್ರೋಪ ಭಾಳ ಚೆನ್ನಾಗಿ ಇಲ್ಲಿ ಹೈಟಾಗಿ ಬರ್ತದೆ. ಇದು ಒಂದು 4 ತಿಂಗಳು ಜಟ್ರೋಪ ಭಾಳ ಚೆನ್ನಾಗಿ ಹಿಂಗೆ ಬಂದಿದೆ. ಆಮೇಲೆ ಇದು SBM, ಇದು ಮಹಾಗನಿ. ಹಾಂ, ಇದಕ್ಕೊಂದು ಸ್ವಲ್ಪ ದಿನ ಏನು ಮಾಡ್ಬೇಕಂದ್ರೆ ಇಲ್ಲಿ ಪಕ್ಕದಲ್ಲಿ ಯಾವ್ದಾದ್ರು ಗಿಡ ನೆರಳಾಗ್ತಾ ಇದೆ ಅಂದರೆ ಒಂದು ಸ್ವಲ್ಪ ಇದು ಬಿಸಿಲಿಗೆ ಸ್ವಲ್ಪ ಇದು ಫ್ರೀ ಮಾಡ್ಕೋಬೇಕು. ಇದು ಕರೆಕ್ಟಾಗಿದೆ. ಈಗ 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 ಇದನ್ನ ಏನು ಮಾಡ್ಬೇಕಂದ್ರೆ ನೀವು ಬಿಡುವಾಗ ಸ್ಟ್ರೈಟಾಗಿರೋದನ್ನ ಬಿಡಿ, ಸ್ವಲ್ಪ ತಾಕತ್ತಾಗಿರೋದು ಸ್ಟ್ರೈಟಾಗಿ ಬಿಡಬೇಕು. ಇದು ಬಿಡುವಾಗ ಇಲ್ಲಿ ಯಾವುದು ನಮಗೆ ಇಲ್ಲಿ ಹಣ್ಣಿನ ಗಿಡ ಇದೆಯಲ್ಲ, ಹಣ್ಣಿನ ಗಿಡ ತುಂಬ ಪಕ್ಕ ಬರಬಾರ್ದು, ಸ್ವಲ್ಪ ಸ್ವಲ್ಪ ದೂರ ಇದು ಮಾಡ್ಕೋಬೇಕು.
ಹಾಂ ದೂರ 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 ದೂರ.
ಇಲ್ಲಿ ನೋಡಿ ಇದು ಭಾಳ ಚೆನ್ನಾಗಿ ಬಂದಿದೆ ಇದು, ಇದನ್ನು ಮೇಂಟೈನ್ ಮಾಡ್ಕೋಬೇಕು.
ಇದು 5 ಅಡಿ ಮಾತ್ರ ಸರ್ ಇದು?
ಯಾವುದು ಇದು ಒಂದು ಕೈಗೆ ಸಿಕ್ಕದಂಗೆ ಇಲ್ಲಿ ಕಟ್ ಮಾಡ್ಕೊಂಬಿಡಿ, ಹಿಂಗೆ ಹಿಂಗೆ ಬಂದರೆ ಹಿಂಗೆ ಕಟ್ ಮಾಡಿ ಹಿಂಗೆ ಬಿಟ್ಕೊಂಬಿಡಿ.
ಇದು ಇದನ್ನು. ಸರಿ ಸರಿ.
ಇದು ಇದರಲ್ಲಿ ಏನಾಗ್ತದೆ ಈಗ ಇದು ನೋಡಿ, ಇದು ಈಗ ಇದು ಯಾವುದು ಹೆಬ್ಬೇವು, ಈ ಹೆಬ್ಬೇವು ತುರ್ಬೇವು ಇದು.
ಸರಿ.
ಇದರಲ್ಲಿ ಏನಾಗಿದೆ ಅಂದರೆ ಈಗ ನಿಮಗೆ ಇಲ್ಲಿ 2 ಲೈನ್ 2 ಬಂದಿದೆ ಅಲ್ವಾ?
ಹಾಂ
ಈಗ ಎರಡಲ್ಲಿ ಏನು ಮಾಡ್ಬೇಕಂದ್ರೆ ಎರಡನ್ನ ಬಿಟ್ಬಿಟ್ರೆ ನಿಮಗೆ ಗಿಡ ಸ್ಟ್ರೆಂತ್ ಬರೋಲ್ಲ. ಹಿಂಗೆ ಎರಡು ಇದು.
ಹಾಂ ಹ್ಞೂ ಮಚ್ಚಿಲ್ಲ ಸರ್, ಮಚ್ಚು ತಂದ್ಕೊಡ್ತೀನಿ.
ಇದಕ್ಕೇನು ಮಾಡೋದು, ಮಚ್ಚಿದೆಯಾ? ಹಾಂ, ಮಚ್ಚಿಲ್ಲ ನೋಡಿ.
ಹಾಂ
ಸದ್ಯಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಇದನ್ನ ಸ್ವಲ್ಪ ಡಿವೈಡ್ ಮಾಡಿ ಇದು ನೋಡಿ ಈ ಥರ ಹೆಬ್ಬೇವನ್ನ ಏನು ಮಾಡೋದು, ಬಿಟ್ಬಿಡಿ, ಅದನ್ನು ಬಿಟ್ಬಿಡಿ. ಈ ಥರ ಒಂದು ಮಚ್ಚಿ ತಗೊಂಡು ಹಿಂಗೆ ಕಟ್ ಮಾಡಿಬಿಟ್ರೆ ಅವಾಗ ಮಾಡಿಬಿಡಿ, ಇದನ್ನ ಇಲ್ಲೇ ಮಲ್ಚಿಂಗ್ ಮಾಡಿ, ಅದನ್ನೇನು ಮುಟ್ಬೇಡಿ ಮುಟ್ಬೇಡಿ ಮುಟ್ಬೇಡಿ, ಈಗ ಮುಟ್ಬಿಡಿ. ಹಿಂಗೆ ಹಾಕ್ಬಿಟ್ಟು ಇದು ಒಂದನ್ನು ಬಿಟ್ಕೊಳ್ಳಿ, ಇದು ಭಾಳ ಚೆನ್ನಾಗಿ ಬರ್ತದೆ.
ಸರಿ ಸರ್.
ಇದು ನೋಡಿ ಉರುಳಿ ಅಷ್ಟೇ ಹತ್ರ ಹೋಗ್ತದೆ. ಇದು ಉರುಳಿನ ಇಲ್ಲೇ ಬೇರೆ ಸಮೇತ ಇಲ್ಲಿ ಬಿಟ್ಬಿಡ್ಬೇಕು. ಇಲ್ಲದೆ ಒಂದು ಉರುಳಿ ನಿಮ್ಮ ಇದನ್ನ ಮಲಗಿಸ್ಬಿಡ್ತದೆ. ಇದು ಗ್ಲೀನ್ಸಿಡಿ ಅಷ್ಟೇ. ಗ್ಲೀನ್ಸಿಡಿನ ಒಂದು 5 ಅಡಿಗೆ ಹಿಂಗೆ ಕಟ್ ಮಾಡ್ಕೊಂಬಿಡಿ.
ಸರಿ ಸರ್.
ಹಿಂಗೆ ಕಟ್ ಮಾಡ್ಕೊಂಡ್ರೆ ಹಿಂಗಾಯ್ತು. ಇದು ಅಗಸೆ ಸರಿಯಾಗಿ ಬಂದಿದೆ ಇದು. ಹಾಂ, ಇದು ಅಗಸೆ ಸರಿಯಾಗಿದೆ, ಇದು ಟಾಪ್ ಆಗಿದ್ದು. ಇದು ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಂಡ್ರೆ ಇದು ಇನ್ನೇನಿಲ್ಲ. ಇದು ನೀರು ಇಲ್ಲಿ ಭಾಳ ಕಮ್ಮಿ ಇದೆ ಅಲ್ವಾ? ಆ ಕಮ್ಮಿ ಇರೋ ನೀರಿಗೆ ಇದು ಅಗಸೆ ಈ ಥರ ಕಟ್ ಮಾಡ್ಕೊ. ಇದು ಒಂದು ಮೇಲೆ ಸ್ಟ್ರಾಂಗಾಗಿ ಹೋಗ್ತದೆ ಇದು. ಇದಕ್ಕೆ ಒಂದಕ್ಕೆ ವೀಳ್ಯದೆಲೆ ಹಾಕೋಬೋದು, ಒಂದಕ್ಕೆ ನಾವು ಪೆಪ್ಪರ್ ಹಾಕೋಬೋದು.
ಸರ್ ಇದು ಮರ ಗೊತ್ತಾ ಇದು?
ಯಾವುದು ಒಂದು ಮರ ಆಗ್ಬಿಡುತ್ತೆ ಇದು.
ಇದು ಹಾಂ
ಇದು 24 ಅಡಿ ಹೈಟ್ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ತೆಂಗಿನ ಗಿಡ ಪಕ್ಕದಲ್ಲಿ ಏನು ಮಾಡಬೇಕು, ಉರುಳಿನ ತೆಗೆದ್ಬಿಡ್ಬೇಕು. ಇವೆಲ್ಲ ನಾವು ಪ್ರತಿ ಸಾರಿ ಇದನ್ನೇ ಗಮನಿಸಬೇಕು ಮತ್ತು ಇದನ್ನೇ ಹೇಳ್ತಾ ಇರ್ಬೇಕು ಜನರಿಗೆ. ಹಾಂ, ಇಲ್ಲದ್ರೆ ಅದು ಇದು ಬಂದು ಬಿಡುತ್ತೆ.
ಎರಡು ಬಂತ ಸರ್.
ಅಲ್ಲಿ ನೋಡಿ, ಇದು ನುಗ್ಗೆ.
ನುಗ್ಗೆ ಇದು 5 ಅಡಿ ಕಟ್ ಮಾಡಿದ್ದೀರಿ, ಇದೆಲ್ಲ ಕೊಂಬೆ ಬರ್ತದೆ.
ಹಾಂ
ನೆಕ್ಸ್ಟ್ ಇನ್ನೊಂದು 2-3 ತಿಂಗಳಲ್ಲಿ ನಿಮ್ಗೆ ಇದು ಕಾಯಿ ಬರ್ತದೆ. ಅದೇ ರೀತಿ ಈಗ
ಸರ್, ನುಗ್ಗಿ ಗಿಡ ಇಷ್ಟೇನಾ ಇದು?
ಯಾವುದು ನುಗ್ಗೆ ಗಿಡ ಇಲ್ಲಿ ಈಗ ಕಟ್ ಮಾಡಿದಿರಲ್ವಾ, ನೆಕ್ಸ್ಟ್ ನಿಮ್ಗೆ ಇಲ್ಲಿ ಕಾಯಿ ಬಂದ್ಬಿಡ್ತದೆ ಒಂದು 2 ತಿಂಗಳಲ್ಲಿ. ಕಾಯೆಲ್ಲ ಕಿತ್ಕೊಂಡಾದ್ಮೇಲೆ ಇದನ್ನ ಇಲ್ಲಿಗೆ ಕಟ್ ಮಾಡ್ಬಿಟ್ಟು ಅದನ್ನು ತೋರಿಸ್ಕೊಡ್ತೀನಿ. ಆಮೇಲೆ ಕಟ್ ಮಾಡಿಬಿಟ್ಟು ಇಲ್ಲಿಗೆ ಒಂದು 4 ಅಡಿ 5 ಅಡಿ ಕಟ್ ಮಾಡಿಬಿಟ್ಟು ತೊಪ್ಪೆ ಹಾಕ್ಬಿಡ್ಬೇಕು.
ಸರಿ ಸರ್. ಸರಿ ಸರ್.
ಅವಾಗ ಅದು ಪಾಡಾಗದು ಬರ್ತದೆ. ಇದು ನೋಡಿ, ಇಲ್ಲಿ ಇವಾಗ ನಿಮ್ಗೆ ಏನು ಮಾಡಿದ್ದೀರಿ, 4 ಬಿಟ್ಕೊಂಡಿದ್ದೀರಿ. ಇದು ಒಂದು ಚೆನ್ನಾಗಿರೋದು, ಇದನ್ನು ಬಿಟ್ಕೊಳ್ಳಿ, ಬಾಕಿ ಇರೋದು ಹಿಂಗೆ ಕಟ್ ಮಾಡ್ಬೇಕು ಹಿಂಗೆ ನೋಡಿ,
ಇದು ಫಸ್ಟು ಸರ್ ಕಟ್ ಮಾಡೋದು ಫಸ್ಟ್ ಇದು. ಆವಾಗ ನಿಮ್ಗೆ ಕೇಳಿದ್ರಲ್ಲ, ಫೋನ್ ಮಾಡಿದ್ನಲ್ಲ, ಆವಾಗಿಂದ ಅದನ್ನ ಕಟ್ ಮಾಡಿ.
ಇಲ್ಲಿ ಮಾಡಬೇಕು. ಹಾಂ, ಅದೇ ಅದೇ ಇದೊಂದು ಬಿಟ್ಕೊಳ್ಳಿ ಇದನ್ನು. ಇಲ್ಲಿ ನೋಡಿ, ಇಲ್ಲಿ ಏನಾಯಿತು, ಇಲ್ಲೊಂದು ಇಲ್ಲಿ ಗಿಡ ಒಂದು ಚೆನ್ನಾಗಿದೆ ಇದು ಅಲ್ವಾ. ಇದೊಂದು ನೋಡಿ, ಅದನ್ನು ಯಾಕೆ ಸೂದಿ ಕಟ್ ಮಾಡಿದ್ರಿ ಇದನ್ನು?
ಆ ಕಡೆ ಬಿಡಿ,
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಎರಡು ಹೋಗ್ಬಿಡ್ತಿದ್ದು. ಹಾಂ ಹಾಂ, ಅದೇ ಈಗ ಅದೊಂದು ಸ್ವಲ್ಪ ಹೋಗಲಿ, ಇದೊಂದು ಕಟ್ ಮಾಡ್ಕೊಳ್ಳಿ ಹಿಂಗೆ.
ಈ ಕಡೆ ಮಾಡಬೇಕು.
ಇದು ಒಂದೊಂದು ಬಿಟ್ಕೊಳ್ಳಿ, ನೀವು ಒಂದು 10 ಅಡಿಗೆ ಒಂದೊಂದು ಬಿಟ್ಕೊಳ್ಳಿ ಸಾಕು.
ಸರಿ ಸರ್.
ಹಾಂ, 10 ಅಡಿಗೆ ಒಂದು ಬಿಟ್ಕೊಳ್ಳಿ. ಈಗ ನುಗ್ಗೆ ಇದೆಲ್ಲ ಹೂವು ಬರ್ತಾ ಇದೆ, ಇದೆಲ್ಲ ಹೂವು ಬರ್ತದೆ. ಗ್ರೀನ್ ಸೀಡಿಯಾ ನೀವು ಇಷ್ಟು ಕಟ್ ಮಾಡ್ಕೊಳ್ಳಿ ಹಿಂಗೆ, ಇಷ್ಟಕ್ಕೆ ಒಂದು 5 ಅಡಿ ಹಿಂಗೆ ಕಟ್ ಮಾಡ್ಕೊಳ್ಳಿ.
ಸರಿ.
ಇದು ಬರೋ ವರ್ಷಕ್ಕೆ ಗ್ರೀನ್ ಸೀಡಿಯಾ ಭಾಳ ಅದ್ಭುತವಾಗಿ ಬರ್ತದೆ ನೋಡಿ. ಗ್ರೀನ್ ಸೀಡಿಯಾ ನೋಡಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಗ್ರೀನ್ ಸೀಡಿಯಾ ಇಷ್ಟಕ್ಕೆ ಇಷ್ಟು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಕಟ್ ಬಿಟ್ಟಾಗ ದಟ್ಟವಾಗಿ ಬರೋಕೆ ಶುರು ಆಗ್ತದೆ. ಹಾಂ
ಅದೇ ಇಷ್ಟುದ್ದ ಎಲ್ಲ ಟೆಂಟೆ ಇಷ್ಟುದ್ದ ಬಂದಾಗ ಮಾತ್ರ ಕಟ್.
ಹಾಂ, ಕಟ್ ಮಾಡ್ಕೊಳ್ಳೋದು. ಈಗ ಇಲ್ಲಿ ಅಗಸೆ ಇಲ್ಲಿ ನೋಡಿ, ಇದು ನೀನು ಮಾಡ್ಬೇಕಪ್ಪ, ಓ ಬಿಟ್ಬಿಡ್ಬೇಡಪ್ಪ ಇಲ್ಲಿ.
ಯಾವ ಸರ್?
ಓ ನೋಡಿ ಇಲ್ಲಿ,
ಇಲ್ಲ ಇಲ್ಲ ಸರ್, ಇದನ್ನ ಕಟ್ ಮಾಡಿಲ್ಲ ಅದನ್ನ.
ಮಾಡ್ಬೇಕಲ್ಲ,
ಇದನ್ನ ಮಾಡಿದ್ರೆ ಯಾಕಂತ ಬರ್ತಾ.
ಏ ಲೇಟ್ ಮಾಡಬೇಡ. ನೋಡಿಲೆ ಇಲ್ಲಿ ಗಿಡ,
ಇಲ್ಲ ಇಲ್ಲ, ಎಲ್ಲ ಮಾಡಿ ಆಲ್ರೆಡಿ ಇಷ್ಟು ಮಾತ್ರ ಬಂದಿದೆ ಅಷ್ಟೇ, ಎಲ್ಲ ಬಂದ್ಬಿಟ್ಟಿದೆ.
ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಪಟ್ ಇದೆ ನೋಡಿ, ಇದನ್ನು ಬಿಟ್ಕೋ.
ಇಲ್ಲ ಸರ್.
ಇಲ್ಲಿ ನೋಡಿ, ಯಾವುದು ತಾಕತ್ತಾಗೈತೆ ಅದನ್ನ ಬಿಟ್ಕೋಬೇಕು. ಮತ್ತೆ ಇಲ್ಲಿ ಯಾವುದು ಹಣ್ಣಿನ ಗಿಡ ಇಲ್ಲ ನೋಡಿ.
ಹಾಂ
ಈ ಥರ ಹಿಂಗೆ ಇದು ಕಾಂಡ ದಪ್ಪ ಇರ್ಬೇಕು. ಇದು ಈ ಕಾಂಡ ದಪ್ಪ ಇರೋದನ್ನ ಬಿಟ್ಕೊಳ್ಳಿ.
ಹಾಂ
ಈ ಚೀಕಲ್ನೆಲ್ಲ 5 ಅಡಿ ಕಟ್ ಮಾಡಬೇಕು.
ಸರಿ ಸರ್.
ಹಾಂ, ಅದೇ ರೀತಿ ನೋಡಿ, ಇಲ್ಲಿ ಈಗ ಕಾಂಡ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ಕಾಂಡ ಚೆನ್ನಾಗಿದೆ.
ಎಂಟು ಇದೇ ಮಳೆ ಬೈ ಸರ್, ಇದು ಮಳೆ ಬೈ
ಹಾಂ, ಯಾವುದು ಬೇಡ, ನೀನು ಬಿಡ್ತಾ ಇರಬೇಕು.
2 ಗಂಟೆಗೆ ಬರ್ಬ ಸರಿ ಸರ್, ಬಂದಿಲ್ಲ.
ನೀನು ಏನು ಬಿಡ ನೋಡಿ ಇಲ್ಲಿ ಇದನ್ನ ಹೈಟ್ ಬಿಟ್ಕೊ.
ಹಾಂ ಸರಿ.
ಇದನ್ನ ಈಗ ಇದು ಕರೆಕ್ಟ್, ಇದು ಮೆಜರ್ಮೆಂಟ್ ಕರೆಕ್ಟ್ ಇದೆ. ಇದು ಈ ಲೆವೆಲಲ್ಲೇ ಕಟ್ ಮಾಡ್ಕೋಬೇಕು.
ಹಾಂ ಸರಿ ಸರ್.
ಹ್ಞೂ ಹಾಂ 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 ಹಾಂ, ಇದು ಹಿಂಗೆ ಬರಬೇಕು.
ನೋಡಿ, ಇದೆಲ್ಲ ಕಟ್ ಮಾಡಿದ್ದೀನಿ, ಅದು ಮಾತ್ರ ಲಾಸ್ಟೇ ಎಲ್ಲ ಅಷ್ಟೇ ಎಲ್ಲ ಕಟ್ ಮಾಡ್ತಾ ಇದ್ದೀನಿ.
ಆಮೇಲೆ ಇದೆಲ್ಲ ಮಾವಿನ ಗಿಡ, ಇದೆಲ್ಲ ಚೆನ್ನಾಗಿದೆ. ಹಾಂ ಹಾಂ, ನೋಡಿ, ಇದು ಸೀಬೆ ಗಿಡ, ಸೀಬೆ ಗಿಡ ಒಳ್ಳೆ ಕಾಯಿ ಬರ್ತದೆ.
ಒಳ್ಳೆ ಕಾಯಿ ಬರ್ತದೆ ಸರ್.
ಇದನ್ನೇ ಬಿಟ್ಕೊಳ್ಬೇಕು, ಇದನ್ನು ಬಿಟ್ಕೊಳ್ಬೇಕು. ಹಾಂ ಹ್ಞೂ, ನುಗ್ಗೆ ನೋಡಿ, ಇಷ್ಟರಲ್ಲೇ ಕಟ್ ಮಾಡ್ಬೇಕು ನುಗ್ಗೆ.
ಎಲ್ಲ ಕಟ್ ಮಾಡಿದ್ದು ಸರ್, ಎಲ್ಲ ಎಲ್ಲ
ಅವಾಗಲೇ ಅದ್ಭುತವಾದ ಬೆಳೆ ಬರ್ಬೇಕಂದ್ರೆ ಹಾಂ ಇದು ಬರ್ತದೆ.
ನೋಡಿ ಸರ್, ಎಲ್ಲ ಕಟ್ ಮಾಡಿದ್ದು ನೋಡಿ. ಹಾಂ ಮಾಡಿದ್ದೀನಿ
ಈ ನುಗ್ಗೆನ ಯಾವಾಗಲೂ 2 2.5 ಅಡಿ ಕಟ್ ಮಾಡಬೇಕು.
ಸರಿ.
ಆ 2.5 ಕಟ್ ಮಾಡಿಬಿಟ್ರೆ ಕೊಂಬೆ ಏನಾಗ್ತದೆ, ಹೋಗಿ ಒಂದು 5 ಅಡಿ 6 ಅಡಿ ಮೇಲೆ ಬರ್ತದೆ.
ಮೇಲೆ ಹೊಂಟೈತದೆ ಕಾಯಿ ಸುಲಭ, ಕರೆಕ್ಟ್.
ಅವಾಗ ನಮ್ಗೆ ಕಾಯಿ ಕಿತ್ಕೊಳ್ಳೋದು ಸುಲಭ. ಗಿಡ ಮೇಲೆ ಹೋಗ್ಬಿಟ್ರೆ ಕಾಯಿ ಇಳುವರಿನೂ ಇರಲ್ಲ, ಮತ್ತು ಎರಡನೇದು ಹಾರ್ವೆಸ್ಟಿಂಗ್ ಬರೀ ಕಷ್ಟ ಆಗ್ತದೆ.
ಹಾಂ ಇಲ್ಲ
ಇದು ನುಗ್ಗೆದು ಕರೆಕ್ಟ್ ಆಗಿದೆ ಇದು ಮೆಜರ್ಮೆಂಟ್. ಹಾಂ, ಇದು ಅದೇ ಇದನ್ನೆಲ್ಲ ಕತ್ತರಿಸಿ ಕತ್ತರಿಸಿ ಇಲ್ಲೇ ಮಲ್ಚಿಂಗು, ಇಲ್ಲೇ ಮಲ್ಚಿಂಗ್ ಹಾಕೋಬೇಕು.
ಹಾಂ, ಎಲ್ಲ ಇಲ್ಲೇ ಆಗ್ತದೆ ಸರ್. ಅದೇ ನಿಮ್ಮ ಹೇಳ್ದ್ನಲ್ಲ ಫೋನ್ ಮಾಡಿಬಿಟ್ಟು ಎಲ್ಲ ಇದು
ಹಾಂ ಹಾಂ, ಹೌದೌದು, ಇದು ಮಲ್ಚಿಂಗು. ಇದು ನುಗ್ಗೆ ಚೆನ್ನಾಗಿದೆ.
ಹಾಂ ಎಲ್ಲ ಕಟ್ ಮಾಡಿ.
ಇದು ಗ್ರೀನ್ಸೀಡಿಯಾ, ಇದು ಅಷ್ಟೇ.
ಹಾಂ
ಈಗ ಸುಮ್ಮನೆ ತಿರುಗಾಡ್ತಾ ತಿರುಗಾಡ್ತಾನೆ ಕೆಲಸ ಮಾಡ್ಬೇಕು ಹಿಂಗೆ. ಇಲ್ಲಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ.
ಅದೇ ನೀವು ಬೇಡ ಅಂತಂದ್ರಲ್ಲ ನಾವು.
ಹಾಂ, ಅಲ್ಲ ಅಲ್ಲ, ಈಗ ಸದ್ಯಕ್ಕೆ ಹಿಂಗೆ ಇರಲಿ, ನೀನು ಸುಮ್ಮನೆ ತಿರುಗಾಡೋ ಬದಲು ಹಿಂಗೆ ಹಿಂಗೆ ಮಾಡ್ತಾ ಇರೋ, ಅದು ಇನ್ನೂ ದಷ್ಟು ಪುಷ್ಟವಾಗಿ ಬರ್ತದೆ ಹಿಂಗೆ.
ಹಾಂ ಸರಿ.
ಇಲ್ಲದೆ ಇದೇ ಭಾಳ ಸ್ಪೀಡಾಗಿ ಹೋಗ್ತದೆ ಈಗ ಇದು.
ಅದೇ ಕಾಲು ಹೋಗ್ತದೆ.
ಹಾಂ ಹಾಂ, ಕೌಲು ಹೊಡ್ಕೊಳ್ತದೆ.
ಹ್ಞೂ, ಹಾಂ,
ಹಿಂಗೆ ಹೊಡೆದಾಗ ಹಿಂಗೆ ಹಿಂಗೆ ಮಾಡ್ಕೊಂಡು ನೋಡಕ್ಕೆ, ಹಿಂಗೆ ಹಿಂಗೆ ಮಾಡ್ಕೊಂಡು ನೋಡಕ್ಕೆ, ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಬರ್ಬೇಕು ಹಿಂಗೆ. ಆಯಿತಾ? ಇದು ನೋಡಿ ಇಲ್ಲೆಲ್ಲ ಗ್ರೀನ್ ಸೀಡೆ ಮಾತ್ರ ಅದ್ಭುತ ನೋಡಿ. ಇದು ಇದಂಗೆ ಅಷ್ಟೇ ಇದೆ. ಇದೊಂದು ಬಿಟ್ಕೋಬೇಕು, ಇದೊಂದು ಬಿಟ್ಕೋಬೇಕು. ಇದೆ ಇಷ್ಟೇ, ಹಿಂಗೆ ಸೈಡಾಗಿ ಇದು ಬರ್ತದೆ. ಮತ್ತು ಇದು ನೋಡಿ ಲಾವಂಚ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಚೆನ್ನಾಗಿ ಬಂದಿದೆ.
ಹಾಂ, ತುಂಬ ಈ ನಮ್ಮ ಎಲ್ಲ ಪ್ರತಿ ಬದುಗಳ ಮಧ್ಯದಲ್ಲಿ ನೋಡಿ ಈ ಥರ ನಾವು ಲಾವಂಚ ಹಾಕೋಬೇಕು. ಲಾವಂಚ ನಾವು ನಟ್ಟಿದ್ದು ಒಂದೊಂದು ಕಡ್ಡಿ, ಇವತ್ತು ಇಷ್ಟು ಹತ್ರ ಬಂದಿದ್ದು ಓಪನ್ ಇದೆ ನೋಡಿ. ಲಾವಂಚ ಅದರ ಬೇರು ಇದಕ್ಕೆ ಭಾಳ ಅನುಕೂಲ.
ಭೂಮಿ ಗಟ್ಟಿ
ಯಾವುದಕ್ಕೆ? ಅದು ಮಣ್ಣನ್ನು ಜರಿಯಕ್ಕೆ ಬಿಡಲ್ಲ. ಎರಡನೇದು ನೀರನ್ನ ಶುದ್ಧ ಮಾಡ್ತದೆ.
ಮಾಡ್ತದೆ,
ಮತ್ತು ಎರಡನೇದು ಏನಾಗ್ತದೆ, ಎಷ್ಟೇ ಮಳೆ ನೀರು ಬಂದ್ರೂ ಆ ಮಳೆ ನೀರನ್ನ ನಮ್ಮ ಭೂಮಿಯಿಂದ ಹೊರಗಡೆ ಅದು ಹರಿಯಕ್ಕೆ ಬಿಡಲ್ಲ.
ಸರಿ ಕೊಡಲ್ಲ.
ಮತ್ತು ಲಾವಂಚದ ಬೇರು ಕೆಲವರು ಹೇಳ್ತಾರೆ 15ರಿಂದ 20 ಮೀಟ್ರು ಸಮೇತ ಆಳಕ್ಕೆ ಹೋಗ್ತದೆ ಅಂತ ಹೇಳ್ತಾರೆ. ಅದೇನೋ ಒಟ್ಟಿನಲ್ಲಿ ನೋಡಿ ಈ ಥರ ಬದುನೆಲ್ಲ ಹಾಕೊಂಡಾಗ ಮಣ್ಣು ಜರಿಯೋದಿಲ್ಲ. ಈ ರೀತಿ ಹಾಕೊಳ್ಬೇಕು. ಲಾವಂಚದಿಂದ ನೀವು ಒಂದು ಮನೆ ಗಿನೆಗೆ ಏನಾದ್ರು ಶೆಡ್ ಹಾಕ್ಬೇಕಂದ್ರೆ ಅದ್ರದ್ದೇ ಒಂದು ಹುಲ್ಲಿನ ಮನೆ ಮಾಡ್ಕೊಂಡ್ಬಿಡ್ಬೋದು. ಆಮೇಲೆ ಅದ್ರದ್ದು ಆಯಿಲ್ಗೆ ತುಂಬ ರೇಟ್ ಇದೆ.
ಹಾಂ,
ಆಮೇಲೆ ಅದರ ಬೇರು 200 ಲೀಟ್ರ್ ನೀರನ್ನ ಬೇರು ಇದೆಯಲ್ಲ ಅದು ಶುದ್ಧ ಮಾಡ್ತದೆ.
ನೋಡಿ ಸರ್,
ಮತ್ತು ಅದ್ರ ಬೇರು ಮನೇಲಿದ್ದಾಗ ನೆಗೆಟಿವ್ ಎನರ್ಜಿ ಬರೋದಿಲ್ಲ ಅಂತ ಹೇಳ್ತಾರೆ.
ನೋಡಿ ಸರ್, ಇದೆಲ್ಲ
ನೋಡಿ ಈ ಥರ ಮಾಡ್ಬೇಕು. ಈ ಥರ ಮಾಡಿ ಎಲ್ಲ ಒಳಗಡೆ ಇಲ್ಲಿ ಮಲ್ಚಿಂಗ್ ಮಾಡ್ಬೋದು.
ಎಲ್ಲ ಇಲ್ಲೇ ಹಾಕಿ.
ಇಲ್ಲಿ ಮಲ್ಚಿಂಗು. ಈಗ ಅಲ್ಲಿ ಯಾವ್ದಾದ್ರು ಗಿಡ ಇದ್ದರೆ ತಂದು ಇಲ್ಲಿ ಗಿಡ ಹಾಕ್ಬಿಡಪ್ಪ.
ಸರಿ ಸರ್.
ನೋಡಿ ಇಲ್ಲಿ ಅಲ್ಲಿ ಗಿಡ ಇದೆಯಾ ಅಲ್ಲಿ ಯಾವ್ದಾದ್ರು ಇದ್ದರೆ ನೋಡಿ ಇಲ್ಲಿ ಗಿಡ.
ನಾವು ನೋಡಿ ಸರ್.
ಹಾಂ, ಇಲ್ಲಿ ಒಂದೊಂದು ಗಿಡ ಅಂತಂದು ನಟ್ಟುಬಿಡಿ. ಇಲ್ಲಿ ತುಂಬ ಗಿಡಗಳು ಒಂದೊಂದು ಗಿಡ ಹಾಕ್ಬೋದು ಇಲ್ಲಿ. ಹಾಂ, ಇದೆಲ್ಲ ನೋಡಿ ಇಲ್ಲಿ ಸೀಬೆ ಗಿಡ ಇದೆ. ಹಾಂ, ಈಗ ಇಷ್ಟನ್ನ ಮೇಂಟೈನ್ ಮಾಡಬೇಕು, ಈ ಥರ ಮೇಂಟೈನ್ ಮಾಡಬೇಕು.
ಸರಿ ಸರ್,
ಅಗಸೆನ ಮಾತ್ರ ಇಷ್ಟೇ, ಇದೇ ಲೆವೆಲಲ್ಲಿ ಕಟ್ಕೊಳ್ಬೇಕು. ಇವಾಗ ಏನಾಗ್ತದೆ, ಇದೆಲ್ಲ ಒಂದು ವರ್ಷಕ್ಕೆ 24-25 ಅಡಿ ಹೈಟ್ ಹೋಗ್ಬಿಡ್ತದೆ. ಹಾಂ, ಇನ್ನು ಅಲ್ಲಿ ಆ ಕಡೆ ಕಾಡು ಕ್ಲೀನ್ ಮಾಡ್ಬೇಕಂತಲ್ಲ, ಅದು ಮಾಡಿಲ್ವಾ?
ಮಾಡಲ ಸರ್, ಮಾಡ್ತಾ ಇವಾಗ ನೀವು ಹೇಳಿದ್ರಲ್ಲ, ಆವಾಗಿಂದ ಮಾಡ್ತಾ ಇದೀವಿ.
ಮಾಡಬೇಕಪ್ಪ ತಂದೆ. ಹಾಂ, ಅದು ಮಾಡಬೇಕು. ಇದು ನೋಡಿ ಇಲ್ಲಿ ಚಕ್ಕೆ ಗಿಡ. ಇಲ್ಲಿ ಇದಕ್ಕೂ ಸ್ವಲ್ಪ ಗಿಡ ಬೆಳಿಬೇಕಂದ್ರೆ ಇದಕ್ಕೆ ಸ್ವಲ್ಪ ಹಿಂಗೆ ಕೊಂಬೆನ ಹಿಂಗೆ ಕಟ್, ಚಕ್ಕೆ ಪಲಾವ್ ಚಕ್ಕೆ ಇದು ಸ್ವಲ್ಪ ಈ ಕೊಂಬೆನ ಹಿಂಗೆ ಹಿಂಗೆ ಕತ್ತಿಸ್ಕೊಳ್ಬೇಕು.
ಪಲಾವ್ ಚಕ್ಕೆ ಸರ್ ಇದು, ಪಲಾವ್ ಚಕ್ಕೆ ಇದು
ಅವಾಗ ಏನಾಗಿದೆ, ಇದಕ್ಕೆ ಚೆನ್ನಾಗಿ ಬಿಸಿಲು ಬೀಳ್ತದೆ.
ಬಿಸಿಲು ಬರ್ತದೆ.
ಚೆನ್ನಾಗಿ ಬಿಸಿಲು ಬಿದ್ದಾಗ ಗಿಡ ಭಾಳ ಸೂಪರಾಗಿ ಬರ್ತದೆ.
ಅದೇ ಅದೇ.
ಇದೆಲ್ಲ ಅಷ್ಟೇ. ಈಗ ಇದು ಈಗ ನಮ್ಮ ಜಮೀನೊಳಗಡೆನೆ ಬದುಗಳಿದ್ದಾಗ, ನಮ್ಮ ಜಮೀನಲ್ಲೇ ಬದುಗಳಿದ್ದಾಗ ಈ ಬದು ಈ ಥರ ಜರಿಬಾರ್ದು, ಇದು ಕೆಳಗಡೆ ಬರಬಾರ್ದು ಅಂದಾಗ ನಾವೇನು ಮಾಡೋದು, ಈ ರೀತಿ ಲಾವಾಂಶವನ್ನು ಮೇಲ್ಗಡೆ ಹಾಕೊಳ್ಬೇಕು.
ಹಾಂ, ಸರಿಬಾರ್ದು. ಅದೇ ಅದೇ
ಅವಾಗ ಈ ಬದುನು ಭದ್ರವಾಗಿರ್ತದೆ, ಮತ್ತು ಆ ಜಮೀನಲ್ಲಿ ಬಿದ್ದಿದ್ದ ನೀರು ಅದು ಅಲ್ಲೇ ಇಂಕೊಳ್ತದೆ.
ಇರ್ತದೆ, ಅಲ್ಲೇ ಇರ್ತದೆ.
ಹಾಗೆ ನೋಡು, ಈ ಥರ ಮಾಡ್ಕೊಳ್ಬೇಕು.
ಸರಿ ಸರ್.
ಈ ಥರ ಇದೆಲ್ಲ ಬೇರು ಭಾಳ ಚೆನ್ನಾಗಿ. ಇದು ವಾಟರ್ ಆ್ಯಪಲ್ಲು. Water apple
ಸರ್ ಇದು ಒಂದು ವರ್ಷ ಇರ್ತದಾ ಎಲ್ಲನೂ?
ಯಾವುದು ಅದೇ ಇದು ಒಂದು ವರ್ಷದಲ್ಲಿ ಏನು ಮಾಡ್ತೀವಿ ಅಂದರೆ, ನಾವೀಗ ಕಾಯಿ ಕಿತ್ಕೊಂಡಾದ್ಮೇಲೆ ಇದನ್ನ ಕ್ಲೀನಾಗಿ ಕಟ್ ಮಾಡ್ಬಿಟ್ಟು ತೊಪ್ಪೆ ಹಾಕ್ಬಿಡ್ತೀವಿ.
ಹಾಂ, ಅದು ಚಿಗುರು ಹೊಡ್ಕೋತದೆ.
ಚಿಗುರು ಹೊಡ್ಕೊಂಡ್ ಬರ್ತದೆ. ಇದು ಇನ್ನು 50-60 ವರ್ಷ ಇಲ್ಲೇ ಇರ್ತದೆ, 5 ಅಡಿಲೇ ಇರ್ತದೆ, 5 ಅಡಿಲೇ ಇರ್ತದೆ ಇದು.
ಹಾಂ, ಇದು ಅಡ್ಡಿದ್ರೆ
ಇದನ್ನ ಏನು ಮಾಡ್ತಾರೆ, ಹೈಟ್ ಹೋಗಿ ಬಿಡೋದು ಅಷ್ಟೇ.
ಹೈಟಾಗಿ ಬಿಡಲ್ಲ ಅಷ್ಟೇ.
ನಾವು ಕ್ಲೀನಾಗಿ ಕಟ್ ಮಾಡಿಬಿಟ್ಟು ತೊಪ್ಪೆ ಅನ್ಸ್ಬಿಟ್ರೆ ಅಲ್ಲೇ ಚಿಗುರು ಹೊಡಿತಾ ಇರ್ತದೆ.
ಹಾಂ, ತಪ್ಪ ಎಣ್ಸ್ಬಿಟ್ರೆ ಚಿಗುರು ಚಿಗುರ್ಕೋತದೆ.
ಇದು ದಪ್ಪ ಆಗ್ತಾ ಇರ್ತದೆ.
ಹಾಂ,
ಒಂದು ವರ್ಷಕ್ಕೆ 10 kg ಸೊಪ್ಪನ್ನ ಭೂಮಿ ಕೊಡಲಿ, ಅದು ನೀರನ್ನ ಹಿಡಿದು ಹೊಟ್ಕೊಳ್ತದೆ.
ನಿಮಗೆ ಕೊಡಲಿ. ಸರಿ ಸರ್.
ನೈಟ್ ಹೊತ್ತು ಭಾಳ ಚೆನ್ನಾಗಿರ್ತದೆ. ಇದು ಮುಳ್ಳಿನ ಗಿಡ ನೋಡಿ. ಈ ರೀತಿ ಬದುಗಳ ಮೇಲೆ ಲಾವಂಚವನ್ನು ಹಿಂಗೆ ಹಾಕೊಳ್ಬೇಕು. ಆವಾಗ ಮಣ್ಣು ನೀರು ಜರಿಯಲ್ಲ.
ಸರಿ ಅಲ್ಲ.
ಹಾಂ,
ಸರಿ ಸರಿ.
ಮೆಲ್ಲಿಗೆ ಹಿಂಗೆ ಬರಲಿ. ಮತ್ತು ನಮ್ಮ ಜಮೀನಲ್ಲಿ ನಾವು ಏನು ಮಾಡ್ಬೇಕಂದ್ರೆ, ಯಾವುದಾದ್ರೂ ಪೈಪ್ನ ನಾವು ಹೂಣುವಾಗ ಅದು ಮೇಲ್ಗಡೆ ಇದೆ ಅಂದಾಗ ನಾವೇನು ಮಾಡಬೇಕು, ಈ ಥರ ಪ್ಲಾಸ್ಟಿಕ್ನ ಸುತ್ತು ಬಿಡಬೇಕು.
ಹಾಂ, ಪ್ಲಾಸ್ಟಿಕ್. ಹಾಂ,
ಈ ಥರ ಪ್ಲಾಸ್ಟಿಕ್ನ ಸುತ್ತಬಿಟ್ಟು ಇದು ಮಾಡಿದ್ರೆ ಇದು ಬಿಸಿಲಿಗೆ ಬೀಳಲ್ಲ, ಮತ್ತು ಇದು ರಕ್ಷಣೆ ಆಗ್ತದೆ.
ರಕ್ಷಣೆ
ಕೆಲವು ಹಂಗೆ ಓಪನ್ ಆಗಿದ್ರೆ ಒಂದು 4-5 ವರ್ಷದಲ್ಲಿ ಅದು ಪಟ್ಟ ಅಂದ್ಬಿಡ್ತದೆ.
ಪಟ್ ಅಂತ
ಅದಕ್ಕೆ ಏನು ಮಾಡಬೇಕು, ನಾವು ಪ್ಲಾಸ್ಟಿಕ್ನ ಸುತ್ತಬಿಟ್ಟು ಅದನ್ನು ಮುಚ್ಚಿಡಬೇಕು. ಕೆಲವೊಮ್ಮೆ ನಾವು ನೆಲ್ಲುಲ್ಲನ್ನು ಮುಚ್ಚಿ ಇಡ್ಬೋದು, ತೊಂದರೆ ಏನಿಲ್ಲ. ಕಾಡು ಬಾದಾಮಿ ನೋಡಿ, ಕಾಡು ಬಾದಾಮಿ ಇದೆಲ್ಲ ಬಳ್ಳಿ ಉರುಳಿ ಇದೆಲ್ಲ ಹಬ್ಕೊಳ್ತದೆ.
ಕಾಡು
ಇದಕ್ಕೆ ನಲ್ಲ ಆಗ್ಬಿಡ್ತದೆ ಅಂದಾಗ ಇದೇನು ಮಾಡ್ಬೇಕು, ನಾವು ಇದನ್ನ ಪಕ್ಕ ಪಕ್ಕ ಇರೋದನ್ನ ಕಟ್ ಮಾಡಿ ಅದಕ್ಕೆ ಬಿಸಿಲು ಬೀಳೋ ಥರ ಮಾಡ್ಕೋಬೇಕು ಅಷ್ಟೇ.
ಪಕ್ಕ ಅಕ್ಕಪಕ್ಕ. ಸರಿ
ಇದು ಕಾಡು ಬಾದಾಮಿ ಗಿಡ. ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ಬಿಸಿಲು ಹಾಕ್ಬಿಟ್ಟು ಹಿಂಗೆ ಹಿಂಗೆ ರಕ್ಷಣೆ ಮಾಡ್ಕೋಬೇಕು. ನೀವು ಇದನ್ನ ಬೇಗ ಇಮ್ಮಿಡಿಯೇಟ್ ಇದು ಕಟ್ ಮಾಡಿ ನನಗೊಂದು ವೀಡಿಯೋ ಕಳಿಸ್ಬೇಕು.
ಸರಿ ಸರ್.
ಹಾಂ, ಇಲ್ಲದೆ ಹಾಂ ಕಟ್ ಮಾಡಿಬಿಟ್ಟು ಇದು ಮಾಡಬೇಕು.
ಸರಿ, ನಾಳೆ ಮಾಡಿ ಬಿಡಿ ಸರ್ ಅದು ನಾಳೆ. ಹಾಂ,
ನೋಡಿ, ಇಲ್ಲೂ ಇದು ಅಷ್ಟೇ, ಇಲ್ಲಿ ಕಾಡು ಬಾದಾಮಿ, ಇದಕ್ಕೆ ಬಿಸಿಲು ಚೆನ್ನಾಗಿ ಬೀಳ್ಬೇಕಂದ್ರೆ ನಾವು ಪಕ್ಕದ ಗಿಡನ ಸ್ವಲ್ಪ ದಾರಿ ಮಾಡ್ಕೊಡ್ಬೇಕು ಹೀಗೆ.
ಸ್ವಲ್ಪ 7 ಗಂಟೆ ಆದಮೇಲೆ
ಹಾಂ, ಸ್ವಲ್ಪ 7 ಗಂಟೆ ಅದು, ಆಮೇಲೆ ಅದೇನು ತೊಂದರೆ ಏನಿಲ್ಲ. ಅಂದರೆ ಕಂಟಿನ್ಯೂ ಇರ್ತದ
2 ಗಂಟೆ ಬಂದು ಅದು 6 ಗಂಟೆಗೆ ಹೋಯ್ತು.
ಅಲ್ಲ, ನೀರು ನಮಗೆ ಬೀಳ್ತಾ ಇರ್ತಲ್ವಾ?
ಹಾಂ, ಬೀಳ್ತಾರೆ, ನೀರು ಬೀಳ್ತಾರೆ ಬೀಳ್ತಾರೆ.
ಹಾಂ ಸರಿ, ಅದೇ ಬೇಕಾಗಿದ್ದು. ಹಾಂ, ಈಗ ಇದು ಸಿರಿಧಾನ್ಯಗಳು.
ಆಯ್ತು ಅಷ್ಟೇ.
ಹಾಂ, ಇದನ್ನು ಕಟ್ ಮಾಡ್ಕೋಬೇಕು. ಇದರ ಸಿರಿಧಾನ್ಯ ಪಕ್ಷಿಗಳು ತುಂಬ ಬರಬೇಕಲ್ವ ಬೆಳಿಗ್ಗೆ?
ಹಾಂ, ಬರ್ತಾವೆ ಸರ್, ಬರ್ತಾವೆ.
ಹಾಂ, ತುಂಬ ಪಕ್ಷಿಗಳು ಬರ್ತಾಯಿದೆ.
ಬೆಳಗ್ಗೆ ಹೊತ್ತಲ್ಲ ಅವೇನೇ ಜಾಸ್ತಿ.
ಹಾಂ, ನವಿಲು ಬರ್ತಾ ಇದೆಯಾ?
ನವಿಲೆಲ್ಲ ಬರ್ತಾವೆ ಸರ್ ಇಲ್ಲಿ. ನವಿಲು ಬರ್ತದೆ.
ಹಾಂ, ನೋಡಿ ಆ ಪಕ್ಷಿಗಳು ಚಿಲಿಪಿಲಿ ಶಬ್ದ
ಹಾಂ
ಬರ್ತದೆ. ಇಲ್ಲಿ ಅಗಸೆ ಈಗ ಫಸ್ಟು ಒಂದು 10 ಅಡಿಗೆ ಒಂದು ಬಿಟ್ಬಿಡಪ್ಪ, ಬಿಟ್ಬಿಟ್ಟು ಅದನ್ನ ಕಟ್ ಮಾಡಿಸು.
ಹಾಂ, ಸರಿ.
ಅರಿಶಿನ ಸ್ವಲ್ಪ ಫ್ರೀ ಮಾಡು, ಅರಿಶಿನ ಇದು ಬರಲಿ.
ಹಾಂ,
ಇದೆಲ್ಲ ಸಾಮೆ ನವಣೆ ಇದೆಲ್ಲ ಬರ್ತಾಯಿದೆ.
ಹ್ಞೂ ಹ್ಞೂ.
ಎಷ್ಟು 2 ಗಂಟೆಗೆ ಕರೆಂಟು?
ಹಾಂ, 2 ಗಂಟೆ ಮನೆ ದಿನ ಇದು ಹಾಕ್ಸ್ಬಿಟ್ಟೋದ್ರು ಎಲೆ ಗಿಡ, ಅರ್ಧಕ್ಕೆ ಸಾಕು ತಗೊಂಡ್ರು ಎಲೆ ಸರ್, ಎಲೆ ಗಿಡ.
ಹಾಂ ಹಾಂ, ಯಾವುದು? ಹಾಂ ಹಾಂ, ಎಲೆ ಗಿಡ ಹಾಕಿದ್ದೀರಾ?
ಹಾಂ, ಎಲೆ ಗಿಡ ಮುಂದೆ ಹಾಕ್ತಾರೆ.
ಹಾಂ ಹಾಂ, ಇಲ್ಲಿಗೆ ಹಾಕಿರಾ ಎಲೆ ಬಳ್ಳಿ? ಅದು ಸ್ವಲ್ಪ ಉರುಳಿ ಹಾಕಪ್ಪ. ಹಾಂ,
ಹಾಂ ಸರಿ. ಇದು ಕಟ್ ಮಾಡ್ಬೇಕಾ? ಇದನ್ನು ಎಲ್ಲ ಗೊತ್ತಾ ಸ್ವಲ್ಪ ಹೈಟ್ ಬರಲು.
ಯಾವುದು? ಯಾವ್ದು ಹೇಳಿ?
ಹ್ಞೂ
ಇದು ಅದೇ ಸ್ವಲ್ಪ ಹೈಟ್ ಬಂದಮೇಲೆ ಏನು ಮಾಡಿ, ಅಲ್ಲಿ ಗಂಟೆ 5 ಅಡಿ ಕಟ್ ಮಾಡ್ಕೊಳ್ಳಿ.
ಹಾಂ ಹಾಂ
ಒಂದೊಂದು ಮಧ್ಯ ಮಧ್ಯೆ ಬಿಟ್ಕೊಳ್ಳಿ, ಮಧ್ಯ ಮಧ್ಯೆ ಒಂದೊಂದು ಯಾವ್ದನ್ನ ಬಿಡ್ತೀವಿ ಅದು ಬಿಟ್ಕೊಳ್ಳಿ, ಬಾಕಿ ಹಂಗೆ ಕಟ್ ಮಾಡಿ.
ಸರಿ ಸರ್. ಅದು ಮಾತ್ರ ಕಟ್ ಮಾಡಲ್ಲ.
ಅದು ಬೇಡ, ಅದು ಅದು ಸ್ವಲ್ಪ ಇನ್ನೂ ನರಳಲ್ವಾ, ಅದಕ್ಕೆ ಹೇಳೋದು.
ಇದು ಇದು ಸರ್ ನೋಡಿ ಇದು.
ಈ ತ್ಯಾಗದ ಪಕ್ಕದಲ್ಲಿ ನೋಡಿ, ಈಗ ತ್ಯಾಗ ಇದೆಯಲ್ಲ, ತ್ಯಾಗದ ಪಕ್ಕದಲ್ಲಿ ಯಾವ ಗಿಡನೂ ಬರಲ್ಲ ನೋಡಿ.
ಹೌದಾ? ಹ್ಞೂ ಎರಡು ಎರಡು ಹೊಡಿತದೆ ಸರ್, ಎರಡು.
ಅಲ್ಲಿ ನರಳು ಹೊಡಿತದೆ, ಮತ್ತು ತ್ಯಾಗನೇ ಅಷ್ಟೇ, ಬೇರೆ ಗಿಡನ ತಲೆ ಎತ್ತಕ್ಕೆ ಬಿಡಲ್ಲ. ಅದಕ್ಕೆ ತ್ಯಾಗ ಯಾವತ್ತೂ ನಾವು ಯಾರಿಗೂ ರೆಕಮೆಂಡ್ ಮಾಡಲ್ಲ, ಹಾಕೊಂಡಿರೋದನ್ನ ಏನು ಮಾಡೋಕ್ಕಾಗಲ್ಲ. ಅದನ್ನ ಬಿಟ್ಕೊಳ್ಳೋದು, ಇದು ಇದನ್ನ ಬಿಟ್ಕೊಳ್ಳೋದು, ಇದೆಲ್ಲ ಕಟ್ ಮಾಡೋದು, ಇದರ ಮೇಲೆ ಬಿಡೋದು.
ಹಾಂ, ಬಿಟ್ಕೊಂಡಿದ್ದು ನೋಡಿ ಸರ್. ಹಾಂ ಹಾಂ
ಸ್ವಲ್ಪ ನೀರು ಹಾಯಿಸ್ಬೇಕಪ್ಪ, ನೀರು ಬಿಡ್ಬೇಕು ಇವಾಗ.
ಅದು 2 ಗಂಟೆ ಬರ್ತದೆ ಸರ್. ಇದು 2 ಗಂಟೆ ಬರ್ತದೆ.
ಹಾಂ, ಬಂದಾಗ ಸ್ವಲ್ಪ ಒಂದು 15-15 ನಿಮಿಷ ನೀರು ಬಿಟ್ಟರೆ ಸಾಕು.
ಬಿಡ್ತಾ ಇರ್ತೀನಿ, 15 ನಿಮಿಷ ಬಿಡ್ತಾ ಇರ್ತೀನಿ ಸರ್ ಅದು.
ಬಿಡಪ್ಪ. ಹಾಂ, ತ್ಯಾವ ಇದೆ, ತೊಂದರೆ ಇಲ್ಲ, ಅದು ಸ್ವಲ್ಪ ಸ್ವಲ್ಪ ಬಿಡಿ.
ಮಣ್ಣು ಇದೆ, ತ್ಯಾಮ ಅದೇ, ತ್ಯಾಮ ಅದೇ. ಹಾಂ,
ಹಾಂ ಹಾಂ, ಇದು ತ್ಯಾಗದ ಗಿಡ ಸ್ವಲ್ಪ ತೊಂದರೆ ಕೊಡೋದು.
ಬಿಡ್ತಾ ಇರ್ತೀನಿ ಸರ್ ನಾನು.
ನುಗ್ಗೆ ಸೊಪ್ಪು ಸ್ವಲ್ಪ ಸಾಂಬಾರು ಮಾಡಿ ಮಕ್ಕಳಿಗೆಲ್ಲ ಕೊಡಪ್ಪ, ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು.
ಇಲ್ಲ ಇಲ್ಲ ಸರ್, ಮಾಡ್ತಾ ಹೋಗ್ಬೇಡ.
ಹಾಂ, ನೀನು ನೋಡು, ಕನ್ನಡ ತಮಿಳು ಎಲ್ಲ ವೀಡಿಯೋದಲ್ಲೂ ನೋಡು, ನುಗ್ಗೆ ಸೊಪ್ಪನ್ನೇ ಚೆನ್ನಾಗಿರೋದು ರೆಕಮೆಂಡ್ ಮಾಡೋದು. ನೋಡಿ ಇವಾಗ ಈ ತ್ಯಾಗ ತುಂಬ, ಅದನ್ನು ನಾವು ಅದ್ರ ಪಕ್ಕದಲ್ಲಿ ಯಾವ ಗಿಡನೂ ಬರಲ್ಲ.
ಗಿಡ ಬರೋ ನೋಡಿ ಇಲ್ಲಿ ಸರ್, ನೋಡಿ ಸರ್, ಇಲ್ಲೇ ನೋಡ್ಕೊಂಡು.
ಹಾಂ, ಅದೇ ಅದೇ ತ್ಯಾಗದ ಗಿಡ ಹಾಂ, ಅದು ಚೆನ್ನಾಗೈತೆ ತ್ಯಾಗದ ಪಕ್ಕದಲ್ಲಿ.
ಹಾಂ, ಆ ಕಡೆ ಇಲ್ಲ, ಹಂಗಿಲ್ಲ, ಹೆಂಗೆ ಚೆನ್ನಾಗಿ ಒಂದು. ಹಾಂ, ಇಲ್ಲಿ ಎರಡು ಹೊಡಿತದೆ ಅಲ್ಲಿ.
ಅದೇ ಇದು ಹತ್ತದಡಿಗೆ ಒಂದೊಂದು.
ಸರಿ, ತೆಗದ್ ಪಕ್ಕ ಜಾಟ್ರು.
ಈಗ ನೋಡಿ, ಹಾಂ ಹಾಂ, ತ್ಯಾಗದ ಪಕ್ಕ ನೋಡಿ ಇವಾಗ ಇದು ನುಗ್ಗೆ ಹೂವು ಬಂದಿದೆ ಈಗ.
ಬಂದದ ಸರ್, ಬಂದಿದೆ.
ಇನ್ನೊಂದು ಒಂದು ತಿಂಗಳಲ್ಲಿ ನಿಮಗೆಲ್ಲ ಒಳ್ಳೆ ನುಗ್ಗೆಕಾಯಿ ತಿನ್ಬೋದು.
ಕಟ್ ಮಾಡಿದ್ದೀನಿ ಅದು. ನುಗ್ಗೆಕಾಯಿ ತಿನ್ಬೋದು.
ಇದು ನುಗ್ಗೆಕಾಯಿ ಬಂದ್ಬಿಡ್ತದೆ ಈಗ, ಸ್ಟಾರ್ಟ್ ಆಗೋದು ಇವಾಗ.
ಹೌದಾ?
ಇನ್ನೊಂದು ತಿಂಗಳಲ್ಲಿ ಒಳ್ಳೆ ನುಗ್ಗೆಕಾಯಿ ಹೂವು ಬಂದಿದೆ.
ಹೂವು ಬಿಟ್ಟದೆ.
ಹೂವು ಬಂದು ಒಂದು ತಿಂಗಳಲ್ಲಿ ಕಾಯಿನ ನಾವು ಆರಾಮಾಗಿ ಕಟ್ ಮಾಡ್ಕೊಬೋದು.
ಹಾಂ, ನೋಡಿ ಸರ್, ಎಷ್ಟು ಸೈಜ್ ಎಷ್ಟು ಬಂದರೆ ಸಾಕು.
ಹಾಂ, ಅಷ್ಟು ಬಂದರೆ ಸಾಕು. ಅಷ್ಟು ಬಂದರೆ ಅದ್ರ ಮೇಲೆ ಹೋಗ್ಬಿಡ್ತದು, ಅದೇನು ತೊಂದರೆ ಇಲ್ಲ ಅದು.
ಹಾಂ.
ನೋಡಿ ದೇವರಹಳ್ಳಿ ತೋಟದಲ್ಲಿ ಈಗ ನಾವು ಈಗಾಗಲೇ ಇದ್ರದ್ದು ತುಂಬ ವೀಡಿಯೋ ಹಾಕಿದ್ದೀವಿ. ಈಗೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದರೆ ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ ಗಿಡದಲ್ಲಿ ಮಾವಿನ ಹಣ್ಣು ಕಾಯಿ ಬಿಟ್ಟಿದೆ. ಅಂದರೆ ನೀವು ಏನಿದೆ ಅದನ್ನ ಯೋಚನೆ ಮಾಡಬೇಕು. ನಿಮ್ಮ ಜಮೀನಲ್ಲಿ ನನಗೆ ಏನು ಬೇಕು ಅಂತ ಯೋಚನೆ ಮಾಡಬೇಕು, ಅವಾಗೆಲ್ಲ ಬರ್ತದೆ. ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ನೋಡಿ ಈಗ ಮಾವಿನಕಾಯಿ ಈಗ ಅಂದರೆ ಪ್ರಕೃತಿಯ ವೈಪರೀತ್ಯ ಅಂತ ಹೇಳ್ತೀರೋ, ಅಥವಾ ಪ್ರಕೃತಿಯಲ್ಲಿ ಏನು ಅಂತ ನೀವು ಹೇಳ್ತೀರೋ, ಅಥವಾ ಪ್ರಕೃತಿಯ ವೈವಿಧ್ಯಮಯ ಅಂತ ಹೇಳ್ತೀರೋ, ಏನು ತಿಳ್ಕೊಳ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ಗೆ ಏನು ಬೇಕು ಅದನ್ನ ಕೇಳ್ಕೊಳ್ಳಿ, ನಿಮಗೆ ಆ ಮಾವಿನ ಹಣ್ಣು ಮಾವಿನಕಾಯಿ ಬರ್ತದೆ, ಅದೇನು ಚಿಂತೆ ಇಲ್ಲ. ಈಗ ಯಾವ ಸಮಯದಲ್ಲಿ ಎಲ್ಲ ನಿರಂತರ ಹಲಸು, ನಿರಂತರ ಮಾವು, ನಿರಂತರ ಅಂತೆಲ್ಲ ಇವಾಗ ಬರ್ತಾ ಇದೆ. ಅದೆಲ್ಲ ಇವಾಗ ನಮಗೆಲ್ಲ ಪ್ರಕೃತಿಯ ಮುಂದೆ ಅದನ್ನೆಲ್ಲ ಕಾಣಿಸ್ಕೊಳ್ತಾ ಇದೆ.
ಒಟ್ಟಿನಲ್ಲಿ ಪ್ರಕೃತಿಗೆ ಯಾವುದೇ ಹಾನಿಯಾಗದೇ ನಮಗೆ ಈ ಥರ ಹಣ್ಣುಗಳು ಬರ್ತಾಯಿದ್ರೆ ಏನು ತೊಂದರೆ ಇಲ್ಲ. ಇದಕ್ಕೆ ನಾವು ಯಾವುದೇ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಏನನ್ನು ಬಳಸಲ್ಲ, ಬಳಸೂ ಇಲ್ಲ. ಅದು ಪ್ರಕೃತಿಯಲ್ಲಿ ನಮ್ಗೆ ಅದು ಏನೇನು ಕೊಡಬೇಕು ಕೊಡ್ತದೆ. ಇಲ್ಲಿ ಪಕ್ಕದಲ್ಲಿ ನೇರಳೆ ಮರ, ಈ ರೀತಿ ತೋಟ ಭಾಳ ಚೆನ್ನಾಗಿದೆ ಆತ್ಮೀಯರೇ. ಮಧ್ಯ ಮಧ್ಯೆ ನಾವು ನಿಮಗೆ ಈ ತೋಟದ ಆಗಾಗಿನ ಒಂದು ಬದಲಾವಣೆಯನ್ನು ನಿಮ್ಗೆ ನಾವು ತೋರಿಸ್ತಾ ಇರ್ತೀವಿ. ಇದನ್ನು ನೋಡಿ ಆದರೂ ನೀವು ಕೂಡ ನಾನು 1 ಎಕರೆ ತೋಟ ಮಾಡಬೇಕು. ಬ್ಯಾಂಕಲ್ಲಿ ದುಡ್ಡು ಎಷ್ಟೇ ಇಟ್ಟಿದ್ರು, ನೀವು ನೂರಾರು ಮನೆ ಸಿಟಿಯಲ್ಲಿ ಇಟ್ಟಿದ್ರು, ಹೊರಗಡೆ ಬೆಂಗಳೂರು ಮೈಸೂರಿಂದ ಹೊರಗಡೆ ಬಂದು 1 ಎಕರೆ 2 ಎಕರೆ ತಗೊಂಡು ಭೂಮಾತೆಯ ಸೇವೆ ಮಾಡಿ, ಪ್ರಕೃತಿಯ ಸೇವೆ ಮಾಡಿ. ಯಾರೋ ಎಲ್ಲೋ ಒಂದು ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟರೆ ಅವ್ರು ಅದನ್ನು ಯಾವುದಕ್ಕೆ ಬಳಸ್ಕೊಳ್ತಾರೋ ಗೊತ್ತಿಲ್ಲ. ಅಥವಾ ಎಲ್ಲೋ ಒಂದು ಕಡೆ ಏನೋ ಒಂದು ಸಮಸ್ಯೆ ನಡೆಸ್ತಾ ಇದ್ದಾರೆ ಅಂದ್ಬಿಟ್ಟು ನೀವೆಲ್ಲ ತಗೊಂಡು ದುಡ್ಡನ್ನ ವೇಸ್ಟಾಗಿ ಹಾಕೋ ಬದಲು ನೀವೇ ಪ್ರಕೃತಿಯ ಸೇವೆ ಮಾಡಬೇಕು, ಪ್ರಕೃತಿಯನ್ನು ಪ್ರೀತಿಸಬೇಕು ಅಂದರೆ 1-2 ಎಕರೆ ಜಮೀನು ತಗೊಂಡು ಆ ಭೂಮಿ ತಾಯಿಯ ಸೇವೆ ಮಾಡಿ, ಆಮೇಲೆ ಪ್ರಕೃತಿಯ ಸೇವೆ ಮಾಡಿ. ಆವಾಗ ಅದು ನಿಮಗೆ ಒಂದು ನಿಜವಾದ ಒಂದು ಸಾರ್ಥಕ ಆಗ್ತದೆ. ಆಮೇಲೆ ಕೊನೆಗೆ ನೀವು ನಾವು ಒಂದಿನ ಈ ಭೂಮಿ ಬಿಟ್ಟು ಹೋಗೇ ಹೋಗ್ತೀವಿ. ಆ ಹೋಗುವಾಗ ತಗೊಂಡೋಗಿ ಎಲ್ಲೆಲ್ಲೋ ತಗೊಂಡೋಗಿ ಹರಿಶ್ಚಂದ್ರ ಘಾಟಲ್ಲೋ ಎಲ್ಲೆಲ್ಲೋ ಒಂದು ಗೋರಿನ ಕಿತ್ತು ಇನ್ನೊಂದು ಗೋರಿನ ಹಾಕ್ತಾರೆ, ಆಮೇಲೆ ನಮ್ಮನ್ನು ಕಿತ್ತು ಇನ್ನೊಂದು ಕಡೆ ಹಾಕ್ತಾರೆ. ಅದ್ರ ಬದಲು ನಿಮಗೆ ಆದ 1 ಎಕರೆ ಜಮೀನು 2 ಎಕರೆ ಜಮೀನು ತಗೊಂಡ್ರೆ ಅಲ್ಲೇ ಒಂದು ಗೋರಿ ಮಾಡಿಕೊಂಡ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ತಾತಂದು ಇದು ಅಂತೇಳಿ ವರ್ಷಕ್ಕೊಂದು ಸಲ ಎಡೆ ಇಡೋದು ಅಥವಾ ಪೂಜೆ ಮಾಡೋದು ಅಥವಾ ನಿಮಗೊಂದು ಸ್ಥಾನ ಅಂತ ಸಿಗ್ತದೆ. ಅಲ್ಲೊಂದೆರಡು ಅರಳಿ ಮರ ಹಾಕ್ಕೊಂಡ್ರೆ ನಿಮ್ಮ ಸೋಲು ಯಾವಾಗಲೂ ಅಲ್ಲೇ ಸುತ್ತಾ ಇರ್ತಾರೆ. ಇಂಥ ಒಂದು ಒಳ್ಳೆ ಕೆಲಸ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.